ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಸ್ನೇಹಿತರೆ, 4 ವರ್ಷಗಳ ದಾಂಪತ್ಯಕ್ಕೆ ಅಂತ್ಯ ಹಾಡಿದ Chandan Shetty Nivedita Goud ಅಂತೆ. ನಮ್ಮಲ್ಲೆಲ್ಲ ನೂರು ನೂರು ವರ್ಷ ಆದರೂ ಅನುಸರಿಸ್ಕೊಂಡು ಬಾಳೋ ಮುದ್ಕ ಮುದ್ಕೀರಿದ್ದಾರೆ. ಆದ್ರೆ ಇವರು 4 ವರ್ಷಕ್ಕೆ ತುಪಕ್ಕಂತ ಡೈವರ್ಸ್ ತಗೊಂಡಿದ್ದಾರೆ ಸ್ನೇಹಿತರೆ. ಈಗೇನು ಬಿಡಿ, ಮದುವೆ ಆದ ಮಾರನೇ ದಿನನೇ ಡೈವರ್ಸ್ ತಗೊಳ್ತಾರೆ. ಬಟ್ ಇವರೆಲ್ಲ ಪ್ರೀತಿಸಿ ಮದುವೆ ಆದವರಂತೆ. ಹೆಂಗೆ ಗುರು ಇದು? ನೋಡೋಣ, ಇದೇನು ಮದುವೆ ಅನ್ಕೊಂಡ್ರ ಅಥವಾ ಇವರು ಸಮಾಜಕ್ಕೆ ಮಾರಕವಾಗಿರೋ reels ಅನ್ಕೊಂಡ್ರ ಅಂತ. Chandan Shetty ಅವರ Divorce ಪೋಸ್ಟ್ಗೆ ಅಭಿಮಾನಿಗಳು ಹೆಂಗೆ ಪ್ರತಿಕ್ರಿಯೆ ನೀಡ್ಯಾರಪ್ಪ ಅಂತಂದ್ರೆ, ಇನ್ನಾದರೂ ಚಂದಗಿರು ಗುರು, ನಿನ್ನ ಸಂಗೀತದ ಮೇಲೆ ಗಮನ ಕೊಡಪ್ಪ ಅಂತ ಹೇಳಿದ್ದಾರೆ. ಮೊದಲಿನಂತೆ ಸಂಗೀತ ಕ್ಷೇತ್ರದಲ್ಲಿ ತೊಡಗಿಸ್ಕೋ ಅಂತ ಟವೆಲ್ನಲ್ಲಿ ಸುತ್ಕೊಂಡು ಹೊಡೆದಂಗೆ ಮನವಿ ಮಾಡಿದಾರಂತೆ. ಏನ್ ಗುರು ಹೆಂಗಾಯ್ತು ಅಂತ ಅಭಿಮಾನಿಗಳು ಕಾಮೆಂಟ್ಸ್ ಮಾಡ್ತಿದ್ದಾರೆ. ಇನ್ನು ಮ್ಯಾಚೂರ್ಡ್ ಮೈಂಡ್ ಇಲ್ಲದ ಇಂಗು ತಿಂದು ಮಂಗನ್ ರೀತಿ ಆಡುವಂತಹ ನಿವೇದಿತಳನ್ನು ಕಟ್ಕೊಂಡು ಚಂದನ್ ಖುಷಿ ಪಟ್ಟಿದ್ದಕ್ಕಿಂತ ಹೆಣಗಾಡಿದ್ದೇ ಹೆಚ್ಚಂತೆ. ಆಡೋ ಕೂಸಿನ ಕೈಯಲ್ಲೊಂದು ಅಳುವ ಕೂಸು ಎಂಬಂತೆ ಇವನು ನಿವೇದಿತಾ ಎಂಬ ಆಡೋ ಮಗುವಿನ ಅಳುವ ಮಗು ಕೇಳಿದಂತೆ. ಆದರೆ ಈ ಮಗು ನಾನು ಇನ್ನೂ ನನ್ನ ಕೆರಿಯರ್ ಬೆಳೆಸ್ಬೇಕು, ಸಾಧನೆ ಮಾಡಬೇಕು ಕಂದ ಅಂದ್ಲಂತೆ. ಇದರಿಂದ ಇಬ್ಬರ ಮಧ್ಯೆ ಮನಸ್ತಾಪ ಜಗಳಾಗಿ ಕೊನೆಗೆ ಕ್ಲೋಸ್ ಎನ್ನುವ ರೀತಿಯಲ್ಲಿ ಬೇರೆ ಆಗಿದ್ದಾರೆ. Bigg Boss 5ನೇ ಸೀಸನ್ ಅಲ್ಲಿ ಭಾಗವಹಿಸಿದ ಬಳಿಕ ಪ್ರೀತಿಯಲ್ಲಿ ಬಿದ್ದು ಮದುವೆಯಾಗಿದ್ದ Chandan Shetty Nivedita Goud ಅವರ 4 ವರ್ಷದ ಸಂಸಾರ ಇವತ್ತು ಡಿಸ್ ಆಗಿದೆ. ಶುಕ್ರವಾರ ಬೆಳಗ್ಗೆಯಿಂದ ಇಬ್ಬರೂ ವಿಚ್ಛೇದನ ಪಡೆದಿದ್ದಾರೆ ಅಂತ ಸುದ್ದಿ ಆಗಿತ್ತು. ಈ ಬಗ್ಗೆ Chandan Shetty ಮೊದಲ ಪ್ರತಿಕ್ರಿಯೆ ನೀಡಿದ್ದಾರೆ. ತಮ್ಮ Divorce ಬಗ್ಗೆ ಇನ್ಸ್ಟಾಗ್ರಾಂನಲ್ಲಿ ಖಚಿತಪಡಿಸಿರುವ Chandan Shetty, ಪರಸ್ಪರ ಒಪ್ಪಿಗೆ ಪಡೆದುಕೊಂಡೇ ಬೇರೆಯಾಗಿದ್ದೇವೆ ಎಂದು ಮಾಹಿತಿ ನೀಡುವ ಮೂಲಕ Divorce ವದಂತಿಗೆ ತೆರೆ ಎಳೆದಿದ್ದಾರೆ. ಈ ದಿನ ನಾನು ನನ್ನ ದಾಂಪತ್ಯ ಜೀವನವನ್ನು ಕಾನೂನುಬದ್ಧವಾಗಿ ಪರಸ್ಪರ ಒಪ್ಪಿಗೆಯಿಂದ ಕೊನೆಗೊಳಿಸುತ್ತಿದ್ದೇವೆ. ನಮ್ಮ ನಿರ್ಧಾರವನ್ನು ಮತ್ತು ನಮ್ಮ ಜೀವನದ ಖಾಸಗಿತನವನ್ನು ಗೌರವಿಸಲು ಕೋರುತ್ತೇವೆ. ಪ್ರತಿ ಸಂದರ್ಭದಲ್ಲೂ ನಮ್ಮೊಂದಿಗೆ ನಿಂತ ಮಾಧ್ಯಮ ಮಿತ್ರರು, ನಮ್ಮ ಮಾಧ್ಯಮ ಸ್ನೇಹಿತರು ಮತ್ತು ಅಭಿಮಾನಿಗಳಿಂದ ನಾವು ಎಂದಿನಂತೆ ಬೆಂಬಲ ಕೋರುತ್ತೇವೆ. ನಾವು ನಮ್ಮ ಪ್ರತ್ಯೇಕ ಮಾರ್ಗ ಅನುಸರಿಸಿದರೂ ಪರಸ್ಪರ ಒಬ್ಬರನ್ನೊಬ್ಬರು ಗೌರವಿಸುತ್ತೇವೆ. ಸೂಕ್ಷ್ಮ ಪರಿಗಣನೆಗಾಗಿ ಎಲ್ಲರಿಗೂ ಧನ್ಯವಾದಗಳು ಎಂದು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಪೋಸ್ಟನ್ನು ಹಂಚಿಕೊಂಡಿದ್ದಾರೆ. Chandan Shetty ರ್ಯಾಪ್ ಸಂಗೀತದ ಮೂಲಕ ಕನ್ನಡ ಸಂಗೀತ ಲೋಕದಲ್ಲಿ ತಮ್ಮದೇ ಆಗಿರ್ತಕ್ಕಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಛಾಪವನ್ನು ಮೂಡಿಸಿದ್ರು. ಸಾಮಾಜಿಕ ಮಾಧ್ಯಮಗಳಲ್ಲಿ reels ಮೂಲಕ ಪ್ರಸಿದ್ಧಿಯಾದವರು Nivedita Goud ಇಬ್ಬರು ಕೂಡ ಒಂದು bigg Boss ಕಾರ್ಯಕ್ರಮದಲ್ಲಿ ಪರಸ್ಪರ ಪರಿಚಯ ಆಗಿದ್ದವರು. ಇನ್ನು bigg Boss ಕಾರ್ಯಕ್ರಮದ ಬಳಿಕ ಇಬ್ಬರು ಕೂಡ ಪ್ರೀತಿಯಲ್ಲಿ ಬಿದ್ದಿದ್ರು. ಬಳಿಕ ಮನೆಯವರು ಒಪ್ಪಿಗೆ ತೆಗೆದುಕೊಂಡು ಮದುವೆನೂ ಆಗ್ಬಿಟ್ರು. 4 ವರ್ಷ ಒಂದಾಗಿದ್ದ ಜೋಡಿ ಕೊನೆಗೂ ಬೇರೆ ಆಗಿದ್ದಾರೆ. ಗಾಯಕ Chandan Shetty ಮತ್ತು Nivedita Goud ವಿಚ್ಛೇದನಕ್ಕೆ ಬೆಂಗಳೂರಿನ ಶಾಂತಿನಗರದ Family Cort ಗೆ ಅಲ್ಲಿ ಅರ್ಜಿ ಸಲ್ಲಿಸಿದ್ರು ಅವರು. ಶಾಂತಿನಗರದಲ್ಲಿ ಇಬ್ಬರು ಪರಸ್ಪರ ಒಪ್ಪಿಗೆ ಮೇರೆಗೆ Divorce ಗೆ ಮುಂದಾಗಿ ನಾನೊಂದು ತೀರಾ ನೀನೊಂದು ತೀರಾ ಅಂತ ದೂರವಾಗೋ ಬದಲು ಇಬ್ಬರು ಕೈ ಕೈ ಹಿಡ್ಕೊಂಡು ಕೋರ್ಟ್ನಿಂದ ಹೊರ ನಡೆದ್ರು ಸ್ನೇಹಿತರೆ.